ಬೆಂಗಳೂರು ಸಗಟು ಜವಳಿ ವ್ಯಾಪಾರ ಸಂಘದ ವತಿಯಿಂದ ಆಯೋಜಿಸಲಾಗಿದ್ದ ಹೊಸ ವರ್ತಕರ ಕೈಪಿಡಿಯನ್ನು ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಬೆಂಗಳೂರಿನಲ್ಲಿ ಇಂದು ಬಿಡುಗಡೆ ಮಾಡಿ ಈ ವಲಯದ ಸಾಧಕರನ್ನು ಸನ್ಮಾನಿಸಿದರು. ರಾಷ್ಟ್ರೀಯ ವ್ಯಾಪಾರಿಗಳ ಕಲ್ಯಾಣ ಮಂಡಳಿ ಅಧ್ಯಕ್ಷ ಸುನಿಲ್ ಸಿಂಘಿ, ಸಂಸದ ಪಿಸಿ ಮೋಹನ್, ಬೆಂಗಳೂರು ಸಗಟು ಜವಳಿ ಸಂಘದ ಪ್ರಕಾಶ್ ಪಿರಗಲ್ ಮತ್ತಿತರರು ಉಪಸ್ಥಿತರಿದ್ದರು.
से जंग जीती है। सूर्यवंशी Member of National Traders Welfare Association been appointed by Government of India.
ಬಳಿಕ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್, ಸಂಘಟನೆಯಲ್ಲಿ ಶಕ್ತಿ ಇದೆ, ಸ್ವಾರ್ಥ ಬಿಟ್ಟು ಪರಸ್ಪರ ಸುಖ ದುಃಖಗಳಲ್ಲಿ ಒಟ್ಟಾಗಿ ಕಾರ್ಯನಿರ್ವಹಿಸಿದರೆ ಮಾತ್ರ ಪ್ರಗತಿ ಸಾಧ್ಯ. ಮಾರುಕಟ್ಟೆ ತಂತ್ರಗಾರಿಕೆ ಜೊತೆಗೆ ತಂತ್ರಜ್ಞಾನದ ಸಮರ್ಥ ಬಳಕೆ ಮಾಡಿಕೊಂಡಲ್ಲಿ ಕಾಲಕ್ಕೆ ತಕ್ಕಂತೆ ಬೆಳವಣಿಗೆ ಹೊಂದಲು ಸಾಧ್ಯ ಎಂದು ಕಿವಿಮಾತು ಹೇಳಿದರು.
और विचारों के आदान प्रदान के माध्यम से चुनौतियों का समाधान कर व्यापार को निरंतर गति प्रदान करने का कार्य हो रहा है।
ಜವಳಿ ಉದ್ಯಮ ಅತಿ ದೊಡ್ಡ ವಲಯವಾಗಿದ್ದು, ದೇಶದ ಆರ್ಥಿಕತೆಗೆ ಪ್ರಮುಖ ಕೊಡುಗೆ ನೀಡುತ್ತಿದೆ. ಲಕ್ಷಾಂತರ ಜನರಿಗೆ ಉದ್ಯೋಗ ನೀಡುವ ಜೊತೆಗೆ ರಫ್ತಿಗೂ ಗಣನೀಯ ಕೊಡುಗೆ ನೀಡಿದೆ ಎಂದು ಹೇಳಿದರು.
उसकी वैक्सीन की चिंता, अर्थव्यवस्था की चिंता, उसी क्रम में ये वही व्यापारी है, ये कर्नाटक का वही व्यापारी है जिसका हर एक व्यक्ति को भोजन देने का कार्य, हर एक व्यक्ति को अर्थव्यवस्था में मदद करने का कार्य, अपने जीव को जोखिम में डालकर भी इतना सुगमता और सरलता से कार्य करके पूरे भारत में अगर सबसे हाईएस्ट बेंगलोर और कर्नाटक में कार्य किया है, इसलिए भी इन व्यापारियों का मैं अभिनंदन करता हूं, उनका स्वागत करता हूं।
ಬಳಿಕ ಸುನೀಲ್ ಸಿಂಘ್ವಿ, ಕೇಂದ್ರ ಸರ್ಕಾರ ಆರೋಗ್ಯ ವಲಯಕ್ಕೆ ತುರ್ತು ಲಸಿಕೆ, ಔಷಧ ಪೂರೈಕೆ ಖಾತರಿಪಡಿಸಿದೆಯೋ ಅದೇ ರೀತಿ ವರ್ತಕರ ಅಭ್ಯುದಯಕ್ಕೂ ಅನೇಕ ಕ್ರಮಗಳನ್ನು ಕೈಗೊಂಡಿದ್ದು, ವಲಯ ಮಿತ್ರರು ಸಮರ್ಪಣಾ ಭಾವದಿಂದ ಕಾರ್ಯನಿರ್ವಹಿಸಬೇಕು ಎಂದು ಅಭಿಪ್ರಾಯಪಟ್ಟರು.